ಶಿರೂರು ಮಠದ ಪರ್ಯಾಯಕ್ಕೆ ಸಿದ್ಧಗೊಳ್ತಾ ಇದೆ ಕಡಗೋಲು ಕೃಷ್ಣನ ನಗರಿ Udupi. ಪರ್ಯಾಯ ಮಹೋತ್ಸವಕ್ಕೆ ಮುಂಚಿತವಾಗಿ ನಡೆಯುವ ಕಟ್ಟಿಗೆ ಮುಹೂರ್ತಕ್ಕೆ ಚಾಲನೆ. ಕಟ್ಟಿಗೆಯ ಕಟ್ಟುಗಳನ್ನು ಸಿಂಗಾರ ಮಾಡಿ ಮೆರವಣಿಗೆ ಮೂಲಕ ಕಟ್ಟಿಗೆ ಮುಹೂರ್ತ ಸಂಪನ್ನ. ಹೌದು, ಸದ್ಯ Udupi ಯು ಶಿರೂರು ಮಠದ ಪರ್ಯಾಯಕ್ಕೆ ಸಿದ್ಧಗೊಳ್ತಾ ಇದೆ. ಪರ್ಯಾಯ ಮಹೋತ್ಸವಕ್ಕೆ ಮುಂಚಿತವಾಗಿ ನಡೆಯುವ ಕಟ್ಟಿಗೆ ಮುಹೂರ್ತ ಆದಿತ್ಯವಾರ ನೆರವೇರಿದ್ದು, ಪೂಜಿಸಲ್ಪಡುವ ಕಟ್ಟಿಗೆಯ ಕಟ್ಟುಗಳನ್ನು ಸಿಂಗಾರ ಮಾಡಿ ಮೆರವಣಿಗೆ ಮೂಲಕ ಕಟ್ಟಿಗೆ ಮುಹೂರ್ತ ಸಂಪನ್ನಗೊಂಡಿತು. ಶ್ರೀಕೃಷ್ಣ ಮಠಕ್ಕೆ ಬರುವ ಭಕ್ತರ ಅನ್ನಪ್ರಸಾದ ತಯಾರಿಸುವ ಸಲುವಾಗಿ ಕಟ್ಟಿಗೆ ಸಂಗ್ರಹ ಕಾರ್ಯಕ್ಕೆ ಈ ಮೂಲಕ ಚಾಲನೆ ಸಿಕ್ಕಿದ್ದು, ಕಟ್ಟಿಗೆಯನ್ನ ರಥದ ಮಾದರಿಯಲ್ಲಿ ಜೋಡಿಸುವುದೇ ಈ ಮುಹೂರ್ತದ ವಿಶೇಷ. ವಾದ್ಯ, ಚೆಂಡೆ, ಕಹಳೆಯಿಂದ ಹೊರಟ ಮೆರವಣಿಗೆ ಕೃಷ್ಣಮಠ, ಅನಂತೇಶ್ವರ ದೇವಸ್ಥಾನ, ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಸಾಗಿ ಬಂದ ಬಳಿಕ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಮಧ್ಯ ಸರೋವರದ ಪಕ್ಕ ಕಟ್ಟಿಗೆಗಳನ್ನು ಜೋಡಿಸಿ ರಥ ನಿರ್ಮಾಣ ಮಾಡಲಾಗುತ್ತೆ. ಮಠದ ಸಮೀಪ ಕಲ್ಸಂಕದ ಲಕ್ಷ್ಮೀ ತೋಟದಿಂದ ಕಟ್ಟಿಗೆಯನ್ನ ಎತ್ತಿನ ಗಾಡಿ ಹಾಗೂ ಕೈಗಾಡಿಯಲ್ಲಿ ಮತ್ತು ಭಕ್ತರು ಕೈಯಲ್ಲಿ ಹಿಡಿದುಕೊಂಡು ಮಠದ ರಥಬೀದಿಯಲ್ಲಿ ಮೆರವಣಿಗೆಯ ಮೂಲಕ ತರಲಾಯಿತು. ನಂತರ ಮಧ್ಯ ಸರೋವರ ಈಶಾನ್ಯ ಭಾಗದ ನಿಗದಿತ ಸ್ಥಳದಲ್ಲಿ ಪೂಜಾದಿಗಳನ್ನು ಸಲ್ಲಿಸಿ ಪ್ರಾರ್ಥನೆಗೈದು ಕಟ್ಟಿಗೆ ರಥ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿದ್ರು. ಶಿರೂರು ಮಠದ ದಿವಾನರಾದ ಡಾಕ್ಟರ್ ಉದಯಕುಮಾರ ಸಳತ್ತಾಯರು ನೇತೃತ್ವದಲ್ಲಿ ಪುರೋಹಿತರಾದ ಗಿರಿರಾಜ ಉಪಾಧ್ಯಾಯರು ಶಿರೂರು ಮಠದ ಶ್ರೀ ವಿಠಲ ದೇವರು, ಶ್ರೀ ಚಂದ್ರೇಶ್ವರ ದೇವರು, ಶ್ರೀ ಅನಂತೇಶ್ವರ ದೇವರು, ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರಲ್ಲಿ ಪ್ರಾರ್ಥನೆಯೊಂದಿಗೆ ಆರಂಭಗೊಂಡಿತು. ಶಿರೂರು ಮಠಾಧೀಶರಾದ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರೊಂದಿಗೆ ಪ್ರಸ್ತುತ ಪರ್ಯಾಯ ಪುತ್ತಿಗೆ ಮಠದ ಉಭಯ ಶ್ರೀಪಾದರು ಕಟ್ಟಿಗೆ ಮುಹೂರ್ತದಲ್ಲಿ ಪಾಲ್ಗೊಂಡಿದ್ದು, ಕಟ್ಟಿಗೆ ಮುಹೂರ್ತಕ್ಕೆ ಮೆರುಗನ್ನ ತಂದಿದ್ದು ಮಾತ್ರವಲ್ಲ, ಶ್ರೀಕೃಷ್ಣ ಮಠದ ಪರಿಸರದಲ್ಲಿ ವಿಜೃಂಭಣೆಯಿಂದ ನಡೆದಿದ್ದು ಅನೇಕ ಭಕ್ತರು ಕೂಡ ಸಾಕ್ಷಿಯಾದರು ಎಂದು ಶ್ರೀಮಠದ ಅಶ್ವಥ್ ಭಾರದ್ವಾಜ್ ಮಾಹಿತಿ ನೀಡಿದರು.
ಈ ಸಲದ ವಿಶೇಷತೆ ಏನು ಅಂತ ಹೇಳಿದರೆ, ಬಾಲಯತಿಗಳು ಅರ್ಥಾತ್ ಪ್ರಥಮ ಪರ್ಯಾಯವನ್ನು ನಡೆಸ್ತಾ ಇದ್ದಾರೆ ಶ್ರೀ ಶಿರೂರು ಮಠಾಧೀಶರಾದಂತಹ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು. ಇಂತಹ ಈ ಭಾರಿ ನಿರೀಕ್ಷೆಯ ಪರ್ಯಾಯ ಶಿರೂರು ಪರ್ಯಾಯ. ಇಂತಹ ಹಿನ್ನೆಲೆಯಲ್ಲಿ ಮುಹೂರ್ತಗಳು ನಡೀತವೆ. ಇಂತಹ ಮೂರನೆಯ ಮುಹೂರ್ತ ಕಟ್ಟಿಗೆ ಮುಹೂರ್ತ. ಇವತ್ತು ಕಟ್ಟಿಗೆ ಮುಹೂರ್ತ ಸಂಪನ್ನಗೊಂಡಿದೆ. ಪರಂಪೂಜ್ಯ ಯತಿವರಿಯರ ವಿಶಿಷ್ಟವಾದಂತಹ ಸನ್ನಿಧಾನದಲ್ಲಿ, ಜೊತೆಗೆ ಪ್ರಧಾನ ಪಟ್ಟದ ದೇವರಾದಂತಹ ಅನ್ನವಿಠಲ ದೇವರು, ರುಕ್ಮಿಣಿ ಸತ್ಯಭಾಮ ಸಮೇತ ವಿಠಲ ದೇವರು ಅವರನ್ನು ಪ್ರಾರ್ಥಿಸಿಕೊಂಡು, ಶ್ರೀ ಕೃಷ್ಣ ಮುಖ್ಯ ಪ್ರಾಣರಲ್ಲಿ ಪ್ರಾರ್ಥಿಸಿಕೊಂಡು, Udupi ಯ ರಜತಪೀಠ ಪುರದ ಅತ್ಯಂತ ಪ್ರಧಾನ ದೇವರಾದಂತಹ ಅನಂತೇಶ್ವರ ಚಂದ್ರದೇಶ್ವರ ದೇವರನ್ನು ಪ್ರಾರ್ಥಿಸಿಕೊಂಡು, ಅಷ್ಟಮಠದ ಯತಿಗಳು ಅವರನ್ನು ಉದ್ದೇಶಿಸಿಕೊಂಡು ಆಯಾಯ ಸಂಸ್ಥಾನದ ಪ್ರಧಾನ ವಿದ್ವಾಂಸರಿಗೆ ಆ ಮಠಗಳಿಗೆ ದಾನಗಳನ್ನು ಕೊಡುವ ಮೂಲಕ ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನು ಮಾಡಿಕೊಂಡು ಆ ಮೂಲಕ ಇವತ್ತು ಕಟ್ಟಿಗೆ ಮುಹೂರ್ತ ಸಂಪನ್ನಗೊಂಡಿದೆ.
ಪರ್ಯಾಯ ಸ್ವಾಗತ ಸಮಿತಿ ಕಚೇರಿ ಉದ್ಘಾಟನೆಯನ್ನ ಶಿರೂರು ಮಠಾಧೀಶ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ Udupi ಶಾಸಕ ಯಶ್ಪಾಲ್ ಸುವರ್ಣ, ಬೈಂದೂರು ಶಾಸಕ ಗುರುರಾಜ ಗಂಟಿಹೊಳೆ, ಮಾಜಿ ಶಾಸಕ ರಘುಪತಿ ಭಟ್, Udupi ನಗರಸಭಾಧ್ಯಕ್ಷ ಪ್ರಭಾಕರ ಪೂಜಾರಿ, ಮಟ್ಟಾರು ರತ್ನಾಕರ ಹೆಗ್ಡೆ, ಮಠದ ಪಾರುಪತ್ಯಗಾರ ಶ್ರೀಶ ಭಟ್ ಕಡೆಕಾರ್ ಮೊದಲಾದವರು ಸಾಕ್ಷಿಯಾದರು. ಪರ್ಯಾಯ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿ ರಾಜಶ್ರೀ ವೀರೇಂದ್ರ ಹೆಗ್ಡೆಯವರನ್ನ ನೇಮಿಸಲಾಯಿತು ಎಂದು ಶಾಸಕ ಯಶ್ಪಾಲ್ ಸುವರ್ಣ ಹೇಳಿದರು.
ಪರ್ಯಾಯದ ಒಂದು ಭಾಗ ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ, ನಂತರ ಕಟ್ಟಿಗೆ ಮುಹೂರ್ತ, ಇನ್ನು ಧಾನ್ಯ ಮುಹೂರ್ತಗಳು ನಡೀಲಿಕ್ಕಿದೆ. ಬಹುಶಃ ಪ್ರಥಮ ಬಾರಿಗೆ ಇವರು ಪರ್ಯಾಯ ಪೀಠವನ್ನು ಏರಲಿಕ್ಕಿದ್ದಾರೆ. ಬಹುಶಃ ಚಿಕ್ಕ ವಯಸ್ಸಿನ ಶ್ರೀಪಾದರು ಬಹುಶಃ ಇವತ್ತೆಲ್ಲ Udupi ಯ ಜನರನ್ನು ಸೇರಿಸಿಕೊಂಡು ವಿಶೇಷ ರೀತಿಯಲ್ಲಿ, ಯಾಕೆಂದರೆ ಶಿರೂರು ಪರ್ಯಾಯ ಹಿಂದಿನಿಂದ ಕೂಡ ಭಾಳ ಹೊಸತನ್ನು ಕೊಡುವಂಥ ಒಂದು ಪರ್ಯಾಯ. ಇವತ್ತಿನ ಈ ಕಟ್ಟಿಗೆ ಮುಹೂರ್ತದ ಮೂಲಕ ಒಂದು ಪೂರ್ಣವಾದ ಚಲನೆ ಸಿಕ್ಕಿದೆ. ಯಾಕೆಂದರೆ ಇನ್ನು ಕಳೆದ ಒಂದೂವರೆ ವರ್ಷದ ಅವಧಿಯಲ್ಲಿ ಅವರೆಲ್ಲ ಕಾರ್ಯಕ್ರಮ ಆಗಿದೆ. ಬಹುಶಃ ಅದಕ್ಕಿಂತ ವಿಭಿನ್ನವಾಗಿ ಇನ್ನು 6 ತಿಂಗಳಲ್ಲಿ ಭಾಳ ವೇಗವನ್ನು ನಾವು ತಂದುಕೊಡಲಿಕ್ಕಿದ್ದೇವೆ. ಈಗಾಗಲೇ ಸಮಿತಿಯ ಘೋಷಣೆ ಕೂಡ ಆಗಿದೆ.
ಇವತ್ತು ಎಲ್ಲ ಭಕ್ತರೆಲ್ಲರೂ ಸೇರಿ ಕಟ್ಟಿಗೆ ಮುಹೂರ್ತವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಆ ಕಟ್ಟಿಗೆಗಳನ್ನು ಇನ್ನು ರಥದ ಆಕಾರದಲ್ಲಿ ಸಂಗ್ರಹಿಸಿಡ್ಲಿಕ್ಕುಂಟು. ನಂತರ ಧಾನ್ಯ ಮುಹೂರ್ತ ಆದಾಗ ಅದಕ್ಕೆ ಶಿಖರ ಇಟ್ಟು ಅದನ್ನು ಪೂರ್ತಿಗೊಳಿಸುವುದು ಅಂತ. ಅದರ ತನಕ ಅದನ್ನು ಕಟ್ಟತಾನೆ ಇರುವುದೊಂದು. ಅದನ್ನು ಮರ ತೆಗೆಯುವಾಗ ಪೂರ್ತಿ ತೆಗಿಲಿಕ್ಕಿಲ್ಲ, ಒಂದು ಬುಡ ಎಲ್ಲ ಬಿಟ್ಟು ತೆಗೆಯುವುದು, ವಾಪಸ್ ಚಿಗುರಬೇಕು ಅಂತ. ಹಾಗೆ ಆ ಕಟ್ಟಿಗೆಗಳನ್ನು ನಂತರ ಅಡಿಗೆಗೆ ಅಂತ ಉಪಯೋಗ ಮಾಡುವುದು. ಆ ಅಡಿಗೆ ಅಂತ ಉಪಯೋಗ ಮಾಡಿ ದೇವರಿಗೆ ಪ್ರಸಾದವನ್ನು ನೈವೇದ್ಯ ಮಾಡ್ತೇವೆ. ಆ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ನೀವೆಲ್ಲರೂ ವಾಪಸ್ ಬರಬೇಕು.
ಈಗಾಗಲೇ ಬಾಳೆ ಮುಹೂರ್ತ ಮತ್ತು ಅಕ್ಕಿ ಮುಹೂರ್ತದ ವಿಧಿವಿಧಾನಗಳು ಮುಕ್ತಾಯಗೊಂಡಿದೆ. ಕಟ್ಟಿಗೆ ಮುಹೂರ್ತದ ನಂತರ ಧಾನ್ಯ ಮತ್ತು ಚಪ್ಪರ ಮುಹೂರ್ತಗಳು ನಡೆಯಲಿದ್ದು, 5 ಮುಹೂರ್ತಗಳು ಕೊನೆಗೊಳ್ಳುವಾಗ ಪರ್ಯಾಯ ಮಹೋತ್ಸವ ಕೂಡ ನೆರವೇರಲಿದೆ. Aditya Aithal, Udupi, Daijiworld news.